ಎಂಎಲ್ಸಿ ಲಖನ್ ಜಾರಕಿಹೊಳಿ ಭೇಟಿಯಾದ ಬಿಜೆಪಿ ರೆಬಲ್ಸ್ ಟೀಮ್. Belagavi ಜಿಲ್ಲೆ ಗೋಕಾಕ್ ನಗರದಲ್ಲಿರುವ ಲಖನ್ ಜಾರಕಿಹೊಳಿ ನಿವಾಸದಲ್ಲಿ ಭೇಟಿ. ಸಹೋದರನ ಮನೆಗೆ ಕರೆದುಕೊಂಡು ಹೋಗಿ ಭೇಟಿ ಮಾಡಿಸಿದ ಶಾಸಕ ರಮೇಶ್ ಜಾರಕಿಹೊಳಿ. ನೀವು ನಮ್ಮ ಟೀಮ್ಗೆ ಬರ್ತೀರಿ ಅಂತ ನಮ್ಮನ್ನ ಕರೆದುಕೊಂಡು ಬಂದಿದ್ದಾರೆ ಎಂದ ಲಿಂಬಾವಳಿ. ನಿಮ್ಮ ಟೀಮ್ನಲ್ಲಿ ಇದ್ದಂಗೆ ನಾವು ಸುಮ್ಮನೆ ಹೊರಗಿದ್ದೇವೆ ಎಂದ ಲಖನ್ ಜಾರಕಿಹೊಳಿ. ಈ ವೇಳೆ ತಮ್ಮನ ಎಂಎಲ್ಸಿ ಗೆಲುವಿನ ಬಗ್ಗೆ ಕೊಂಡಾಡಿದ ರಮೇಶ್ ಜಾರಕಿಹೊಳಿ. ಈ ವೇಳೆ ಪರಸ್ಪರ ರಾಜಕಾರಣದ ಕುರಿತು ಮಾತನಾಡಿಕೊಂಡ ನಾಯಕರು ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಬಿಪಿ ಹರೀಶ್ ಭೇಟಿಯಾಗಿ ಮಾತುಕತೆ.
ಈಗ ನಮ್ಮ ಟೀಮ್ನಾಗ ಬರ್ತೀರಿ ನೀವು ಅಂತ ಹೇಳಿ ಕರ್ಕೊಂಡ್ ಬಂದಾರ.
ನಾವು ಟೀಮ್ನಾಗ ಇದ್ದಂಗೆ ನಾವು ಟೀಮ್ನಾಗ ಇದ್ದಂಗೆ ನಾವು ನಾವು ಟೀಮ್ನಾಗ ಸುಮ್ಮ ಅಲ್ಲಿ ಬೆಳಗಾಂ ಸಲುವಾಗಿ ಈ ಕಡೆ ಇದ್ದಂಗೆ ನಾವು ಸ್ವಲ್ಪ ಈ ಕಡೆ ಸ್ವಲ್ಪ
ಡಿಕ್ಲೇರ್ ಮಾಡ್ಕೊಂಡು ಹೋಗಿದ್ದು ಅದನ್ನೇ ಮಾತಾಡ್ತಿದ್ದೀಗ.
ನಾವು ಈ ಕಡೆ ಈ ಕಡೆ ಜಗದೀಶ್ ಶೆಟ್ಟರ್ ಹೋಗ್ಬೇಕಂದ್ರ ಆ ಕಡೆ ಪ್ರಿಯಾಂಕಾ ಬರ್ಬೇಕು.
ಪಾರ್ಟಿದ ಇಪ್ಪತ್ತೆಂಟು ಕ್ಯಾಂಡಿಡೇಟ್ ಬೇರೆ ಇದ್ರು, ನಿಮ್ದು ಇಪ್ಪತ್ತೆಂಟು ಬೇರೆನೆ.
ನಾವು ಇಲ್ಲಿ ಬರೋದು ನಮ್ಗೆ ನಮ್ಗೆ ಯಾವ ಬರ್ತಾರೆ. ಈಗ ನಮ್ಮ ಒಂದು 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 ಫೋಟೋ ಅದಾವ್ರಿ ಈ ಕಡೆ. ನಾವು ಫಾಲೋವರ್ಸ್ ಅವ್ರು ಹೇಳಿ
ಬೆಳಗಾವಿ ಜಗದೀಶ್ ನಾವು ಚಿಕ್ಕೋಡಿ ಚಿಕ್ಕೋಡಿ ಅಕ್ಕ.
ಅದೇ ಹೇಳ್ಬಿಟ್ರು ಅವರಿಗೆ, ಬೆಳಗಾವಿ ಬಿಜೆಪಿ ಕಾಂಗ್ರೆಸ್ ಚಿಕ್ಕೋಡಿ.
Belagavi ಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ. ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಹಿಡಕಲ್ ಜಲಾಶಯದ ನೀರು ಪೂರೈಕೆ ವಿಚಾರವಾಗಿ ಮಾನದಂಡದ ಮೇಲೆ ನೀರು ಹಂಚಿಕೆ ಮಾಡಬೇಕು. ಸರ್ಕಾರ ಹೇಳಿದ್ದನ್ನ ಇರಿಗೇಷನ್ ಡಿಪಾರ್ಟ್ಮೆಂಟ್ ಮಾನಿಟರ್ ಮಾಡಬೇಕು. ಮೊದಲನೇ ಪತ್ರದಲ್ಲಿ ನಾವು ನೀರು ಕೊಡೋಕೆ ಆಗಲ್ಲ ಅಂತ ಬರೆದಿದ್ರು. ಪರ್ಮಿಷನ್ ಕೊಡದೆ ವರ್ಕ್ ಪ್ರಾರಂಭ ಮಾಡಿದ್ರು. ಕೆಐಡಿಬಿ ಟೆಂಡರ್ ಆಗಿತ್ತು ಅಂತ ಕೆಲಸ ಪ್ರಾರಂಭ ಮಾಡಿದ್ರು. ಈಗ ಸರ್ಕಾರ ಅದಕ್ಕೆ ಅನುಮೋದನೆ ನೀಡಿದೆ. ಇದನ್ನ ಇಲ್ಲಿಗೆ ಬಿಟ್ಟು ಬಿಡುವುದು ಒಳ್ಳೆಯದು. ಜಿಲ್ಲೆಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳು ನಡೆಯುತ್ತಿವೆ. ಕಾಮಗಾರಿಗಳು ಸಂಪೂರ್ಣ ಆದ ನಂತರ ಎಲ್ಲವನ್ನ ಉದ್ಘಾಟನೆ ಮಾಡಿಸುತ್ತೇವೆ. ಸಿಎಂ ಅವರ ಕೈಯಿಂದ ಎಲ್ಲವೂ ಉದ್ಘಾಟನೆ ಮಾಡಿಸುತ್ತೇವೆ. ರಾಯಬಾಗದಲ್ಲಿ ಮೂವತ್ತು ಕೆರೆ ತುಂಬಿಸುವ ಯೋಜನೆ ಮುಗಿಯೋಕೆ ಬಂದಿದೆ. ಜಿಲ್ಲೆಯ ಎಲ್ಲ ಜಲಾಶಯ ತುಂಬಿರುವ ವಿಚಾರವಾಗಿ ನಾಳೆಯಿಂದ ಹಿಡಕಲ್ ಡ್ಯಾಂನಿಂದ ಐದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆ ಮಾಡಲಾಗುತ್ತೆ. ಕೃಷ್ಣಾ ನದಿ ಒಳಹರಿವಿನ ಪ್ರಮಾಣ ಹೆಚ್ಚಾದ ಹಿನ್ನೆಲೆಯಲ್ಲಿ ಒಂದೂವರೆ ಲಕ್ಷ ಕ್ಯೂಸೆಕ್ ನೀರು ಬಂದರೆ ಸಮಸ್ಯೆ ಆಗುತ್ತೆ, ಇಲ್ಲವಾದರೆ ಸಮಸ್ಯೆ ಆಗೋದಿಲ್ಲ ಎಂದ ಸತೀಶ್ ಜಾರಕಿಹೊಳಿ.
ಘಟಪ್ರಭಾ ಬಲದಂಡೆ ಕಾಲುವೆಗೆ ನೀರು ಹರಿಸುವಂತೆ ರೈತರ ಒತ್ತಾಯ ವಿಚಾರವಾಗಿ ಮಧ್ಯದಲ್ಲಿ ರಿಪೇರಿ ನಡೆದಿರುವುದರಿಂದ ನೀರು ಬಿಡೋದು ತಡವಾಗಿದೆ. ನಾಲ್ಕೈದು ದಿನಗಳಲ್ಲಿ ಕಾಂಕ್ರೀಟ್ ಹಾಕ್ತಾರೆ. ಕಾಂಕ್ರೀಟ್ ಹಾಕಿದ ನಂತರ ನೀರು ಬಿಡುಗಡೆ ಮಾಡಲಾಗುತ್ತದೆ. ನೀರಾವರಿ ಇಲಾಖೆಯಲ್ಲಿ ಅಧಿಕಾರಿಗಳ ಕೊರತೆ ವಿಚಾರವಾಗಿ ರಾಜ್ಯದ ಎಲ್ಲ ಇಲಾಖೆಗಳಲ್ಲೂ ಹುದ್ದೆ ಖಾಲಿ ಇವೆ. ಜಿಲ್ಲಾ ವಿಭಜನೆ ವಿಚಾರಕ್ಕೆ ಎಲ್ಲ ಶಾಸಕರು, ಎಲ್ಲ ಪಾರ್ಟಿಯವರು ಈಗಾಗಲೇ ಹೇಳಿದ್ದೇವೆ. ನಿರ್ಧಾರ ತೆಗೆದುಕೊಳ್ಳುವುದು ಸರ್ಕಾರದ ಮಟ್ಟದಲ್ಲಿದೆ. ಸರ್ಕಾರ ಯಾವಾಗ ನಿರ್ಧಾರ ತೆಗೆದುಕೊಳ್ಳುತ್ತೋ ಕಾದು ನೋಡೋಣ ಅಂತ ಹೇಳಿದ್ದಾರೆ. ಇನ್ನು ಹಿಡಕಲ್ ಜಲಾಶಯಕ್ಕೆ ಬಾಗಿನ ಅರ್ಪಣೆ ವಿಚಾರವಾಗಿ ನಾವು ಅಧಿಕಾರವನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಿಗೆ ಕೊಟ್ಟುಬಿಟ್ಟಿದ್ದೇವೆ, ಅವರೇ ಬಾಗಿನ ಅರ್ಪಣೆ ಮಾಡ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಅದಕ್ಕಾಗಿ ಜಗಳ ಬೇಡ, ಹೀಗಾಗಿ ಅವರಿಗೆ ಅಧಿಕಾರ ಕೊಟ್ಟಿದ್ದೇವೆ. Belagavi ಡಿಸಿಸಿ ಬ್ಯಾಂಕ್ ಚುನಾವಣೆ ವಿಚಾರವಾಗಿ ಎಲೆಕ್ಷನ್ ಆಗೋದಾದ್ರೆ ಆಗ್ಲಿ, ನಮ್ಮ ಪಾರ್ಟಿಯಿಂದ ನಾವು ತಯಾರಿ ಮಾಡಿಕೊಂಡಿದ್ದೇವೆ. ಪುತ್ರ ಡಿಸಿಸಿ ಬ್ಯಾಂಕ್ ಪ್ರವೇಶ ವಿಚಾರವಾಗಿ ಇನ್ನು ಮೂರು ತಿಂಗಳು ಸಮಯ ಇದೆ, ನೋಡೋಣ ಅಂತ ಹೇಳಿದ್ದಾರೆ. ರಾಜ್ಯಕ್ಕೆ ಸುರ್ಜೇವಾಲ್ ಅವರು ಇನ್ನು ಎರಡು ಸಲ ಬರ್ತಾರೆ, ಎಲ್ಲ ಶಾಸಕರನ್ನ ಭೇಟಿ ಮಾಡ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡೋದು, ಪರಿಹಾರ ಕಂಡುಕೊಳ್ಬೋದು.
ಇಲ್ಲ ಸರ್, ಅವರು ಮಾಡಿದ ಇನ್ಫ್ರಾಸ್ಟ್ರಕ್ಚರ್ ಇದೆ ಪಾಯಿಂಟ್ ಫೈವ್ ಟಿ ಎಂ ಗಿಂತ ಹೆಚ್ಚು ವಾಟರ್ ಒಯ್ಯಬಹುದು ಅದ ಎಕ್ಸ್ಪರ್ಟ್ ಹೇಳ್ತಾರೆ, ಡಿಪಾರ್ಟ್ಮೆಂಟ್ ಅವರು ಹೇಳ್ತಾರೆ.
ಒಂದೂವರೆಯಿಂದ ಎರಡು ಟಿ ಎಂ ಸಿ ನೀರು.
ಅಲ್ಲ, ಒಯ್ದಂದ್ರೆ ಅದನ್ನೇ ಹೇಳಿದ್ರಲ್ಲ, ಇವ್ರು ಅದ್ರ ಸ್ಟ್ರಿಕ್ಟ್ ಆಗಿ ಮಾನಿಟರ್ ಮಾಡೋಕೆ ಇಷ್ಟ ನೀವು ಹೋದ್ರಿ ನಾವು ಈ ಅವಧಿ ಕೊಡಲ್ಲ, ಈ ತಿಂಗಳಿಗೆ ಇಷ್ಟ ಕೊಡ್ತೀವಿ ಅಂತ ಒಂದೇನು ಇವರು ಮಾನದಂಡ ಹಾಕ್ಬೇಕು.
ಸರ್, ಆರ್ಡರ್ ದಲ್ಲಿ ಎಲ್ಲರೂ ವಿಲೇಜಸ್ ಡ್ರಿಂಕಿಂಗ್ ವಾಟರ್ ಕೊಡಬೇಕು ಅಂತ ಒಂದು ಕಂಡೀಷನ್ ಇದೆ. ಅದು ಏನಾದ್ರು ಮಾಡಿದಾರ ಪ್ರೊವಿಷನ್?
ಇಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಆತರ ಏನು ಹಾಕಿಲ್ಲ, ಆತರ ಇಲ್ಲ.
ಬಟ್ ಆರ್ಡರ್ ದಲ್ಲಿ ಆಗ್ತದೆ.
ಏ- ಇಲ್ಲ ಇಲ್ಲ, ಓನ್ಲಿ ಇಂಡಸ್ಟ್ರಿ ಇದೆ, ಎಂಟು ಡ್ರಿಂಕಿಂಗ್ ವಾಟರ್ ಇಲ್ಲ ಅದು.
ಅಲ್ಲ, ಅದ್ರ ಆರ್ಡರ್ ದಲ್ಲಿ ಎಲ್ಲರೂ ವಿಲೇಜಸ್ ಡ್ರಿಂಕಿಂಗ್ ಕೊಡಬೇಕು ಅಂತ ಕಂಡೀಷನ್ ಇದೆ ಸರ್.
ಇಲ್ಲ.
ಆರ್ಡರ್ ಬಗ್ಗೆ
ಇಲ್ಲ.
ಇದೆ ನೋಡಿ.
ಎಲ್ಲಿದೆ ಇದ್ರ ನಿಮ್ ಕಡೆ ನೋಡಿ, ಯಾರ ಕಡೆ ಐತೆ?
ಇದೆ ನೋಡಿ, ಆರ್ಡರ್ ಕಾಪಿ ನೋಡಿ.
ನಿಮ್ ಕಡೆ ಇದಾರೆ? ತರ್ಸಲ್ಲ, ಮತ್ತೆ ನೀವು ಕೊಡ್ರಿ ಮತ್ತೆ.
ಇದೆ, ಆಫೀಸ್ನಾಗ ಹೇಳ್ತಾರೆ,
ತರ್ಸ್ ತರ್ಸ ನೋಡೋಣ ನಾವು.
ಸರ್, ಪ್ರಪೋಸಲ್ ಹೊಸದಾಗಿ ಇಟ್ಟಾಗ ಈ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೆ ಎನ್ ಎಲ್ ಅವರ ವಿರೋಧ ಮಾಡ್ಯಾರ.
ನೋಡಿ.
ಆಲ್ರೆಡಿ ಎಕ್ಸೆಸ್ ನಾವು ನೀರು ಕೊಡ್ತಾ ಇದ್ವಿ ಇಂಡಸ್ಟ್ರಿಗೆ, ಇದನ್ನ ಕೊಟ್ಟರೆ ಬಹಳ ರೈತರಿಗೆ ತೊಂದರೆ ಆಗ್ತದ ಅಂತ. ಹೌದಲ್ಲ ಹೇಳ್ತಾರೆ.
ಹೌದು, ನಾವು ಕೊಡುದಿಲ್ಲ ಅಂತಾನೆ
ಇವ್ರು ಮೊದಲೇ ಲೆಟರ್ನಾಗ ನಮ್ಗೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಬರ್ದಿದ್ರು. ಅವ್ರ ಓವರ್ ರೂಲ್ ಮಾಡಿ ಗೌರ್ಮೆಂಟ್ ಅವ್ರು ಕೊಟ್ಟಿದ್ದಾರೆ.
ಡಿ ಸಿ ಅವರು ಮಾಡಿ. ಸರ್, ಯಾಕೆ ಅಧಿಕಾರಿಗಳು ನಿಮ್ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ ಸರ್? ನಿಮ್ಗೆ ಅವತ್ತೇ ಕಮ್ಯುನಿಕೇಶನ್ ಮಾಡಿದ್ರೆ ನೀವು ಕೂಡ ಅದ್ರಾಗ ಇಂಟರ್ಫೇರ್ ಆಗ್ತೀರಿ.
ಇಲ್ಲ ಇಲ್ಲ, ಅವ್ರು ಹೇಳಿದ್ರ ಅಲ್ಲ, ಅವ್ರ ಅವ್ರ ಡ್ಯೂಟಿ ಅವ್ರು ಬರ್ದಾರ, ಅವ್ರು ಕೊಡಬೇಡ ಅಂತ ಬರ್ದಾರ ಅವ್ರು.
ಅಲ್ಲ, ನಿಮ್ ಗಮನಕ್ಕೂ ತರ್ಬೇಕಿತ್ತು ಅನ್ನುವಂಥದ್ದು ತಂದಿದ್ರಂದ್ರೆ ಇನ್ನೂ ಪ್ರೆಷರ್ ಮಾಡ್ಬೋದಿತ್ತು.
ಅಲ್ಲ ಸರ್, ಇಲ್ಲ, ತರೋಕ್ಕಿಂತ ಮುಂಚೆ ಬರ್ದಾರ ನಾವು ಕೊಡಕ್ ಆಗೋಲ್ಲ ಅಂತ. ಅವರು ಅಲ್ಲಿ ಅವ್ರ ಡಿಪಾರ್ಟ್ಮೆಂಟ್ ಅವರು ಅದನ್ನ ಒಂದು ಟಿ ಎಂ ಸಿ ನಿಮ್ಮಲ್ಲಿ ಇದೆ, ಇಂಡಸ್ಟ್ರಿಗೆ ಆ ಥರ ಕೊಡ್ತೀವಿ ಅಂತ ಅವರು ಅಲರ್ಟ್ ಮಾಡಿದ್ದಾರೆ.
ಜಿಲ್ಲಾ ಉಸ್ತುವಾರಿ ಸಚಿವ.
Belagavi ಯಲ್ಲಿ Belagavi ಯ the Tilakwadi ಮಹಿಳಾ ಮರಾಠ ಸಂಸ್ಥೆಯ ಬಾಲಿಕಾ ಆದರ್ಶ ವಿದ್ಯಾಲಯವನ್ನ ಸರ್ಕಾರಿ ಅನುಮತಿಯನ್ನ ಅನೂರ್ಜಿತಗೊಳಿಸಿ ಅಲ್ಲಿ ವಿದ್ಯಾರ್ಥಿ ನಿಲಯ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಘಟಕದ ವತಿಯಿಂದ ಪ್ರಾಥಮಿಕ ಹಾಗೂ ಪ್ರೌಢಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪನವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರು ಮಾತನಾಡಿ, ಟಿಳಕವಾಡಿಯಲ್ಲಿರುವ ಸರ್ಕಾರಿ ಮರಾಠ ಶಾಲೆಯಲ್ಲಿ ಕಾನೂನು ಬಾಹಿರವಾಗಿ ಸರ್ಕಾರಿ ಕಟ್ಟಡವನ್ನ ಪ್ರೈವೇಟ್ ಶಾಲೆಗೆ ಬಾಡಿಗೆ ಕೊಟ್ಟಿದ್ದು ಅದು ಕರ್ನಾಟಕ ಸರ್ಕಾರಕ್ಕೆ ಮಾಡಿದ ಮೋಸವಾಗಿದೆ. ಶಿಕ್ಷಣ ಸಚಿವರು ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸರ್ಕಾರಿ ಮರಾಠ ಶಾಲೆ ಒಂದರವರೆಗೆ ಮೂವತ್ತರಿಂದ ಮೂವತ್ತೈದು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ವ್ಯಾಸಂಗ ಮಾಡುತ್ತಿದ್ದು, ಕಳೆದ ನಾಲ್ಕೈದು ವರ್ಷಗಳಲ್ಲಿ ಇಲ್ಲಿ ಮರಾಠಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಂಖ್ಯೆಯು ಗಣನೀಯವಾಗಿ ಕಡಿಮೆಯಾಗಿದೆ. ಈ ಶಾಲೆಯಲ್ಲಿ ಒಬ್ಬರು ಮುಖ್ಯ ಗುರುಗಳು ಹಾಗೂ ಇಬ್ಬರು ಶಿಕ್ಷಕರು ಇದ್ದು, ಆ ಶಾಲೆಯ ಮುಖ್ಯ ಗುರುಗಳು ಜೈಲಿಗೆ ಹೋಗಿ ಬಂದಿದ್ದಾರೆ. ಅವರ ಮೇಲೆ ಕೊಲೆ ಆಪಾದನೆಯೂ ಇದೆ. Belagavi ಯ ಜಿಲ್ಲೆಯ ಶಿಕ್ಷಣ ಅಧಿಕಾರಿಗಳು ಅಸಾಧ್ಯ ಉತ್ತರ ಕೊಡುತ್ತಿದ್ದು, ನಮ್ಮ ಮಾತಿಗೆ ಯಾವುದೇ ಬೆಲೆಯನ್ನ ಕೊಡುತ್ತಿಲ್ಲ. ಶಾಲೆಯನ್ನ ಮುಚ್ಚುವ ಹಂತಕ್ಕೆ ಮುಖ್ಯ ಗುರುಗಳು ತಂದಿದ್ದು, ಈಗಿನ ಇರುವ ಮರಾಠಿ ಶಾಲೆಯನ್ನ ಮುಚ್ಚಿ ಅಲ್ಲಿ ವಿದ್ಯಾರ್ಥಿ ನಿಲಯವನ್ನ ತಕ್ಷಣವೇ ಆದೇಶಿಸಬೇಕೆಂದು ಎಲ್ಲರ ಪರವಾಗಿ ಒತ್ತಾಯಿಸುತ್ತಿದ್ದೇವೆಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಸೇರಿದಂತೆ ಕಾರ್ಯಕರ್ತರು ಉಪಸ್ಥಿತರಿದ್ದರು.